ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ನಿನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ಮೊನ್ನೆ ಏನು ಮಾಡಿದ್ವಿ, ತ್ರೀ ಡೇಸಿಂದ ಏನು ಹೇಳ್ತಾ ಇದ್ದೀನಿ. ಒಂದು ಸತಿ ತ್ರೀ ಡೇಸ್ ಬ್ಯಾಕಿಂದ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ರ್ಯಾಲಿ ಮಾಡಿದೆ ನೋಡ್ಕೊಳ್ಳಿ. ಇಲ್ಲಾಂದರೆ ಟ್ವೆಂಟಿ ಸಿಕ್ಸ್ ನೋಡ್ಕೊಳ್ಳಿ, ಆ same date December twenty three twenty six ನೋಡ್ಕೊಳ್ಳಿ, ನೆಕ್ಸ್ಟ್ ಡೇ ರ್ಯಾಲಿ ಮಾಡಿದೆ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಇವಾಗಲೂ ನೋಡಿ ಸೇಮ್ ಇದೆ. ನೀವು ಇಂಟ್ರಾಡೇಲಿ ತಗೊಂಡ್ರು ಸೇಮ್ ಇರುತ್ತೆ, ಇಂಟ್ರಾಡೇಲಿ ತಗೊಂಡ್ರು ಸೇಮ್ ಇರುತ್ತೆ. ನೆಕ್ಸ್ಟ್ ಡೇ ಇಲ್ಲ ನಮಗೆ ಚಾರ್ಟ್ ರೀಡಿಂಗ್ ಗೊತ್ತು ಅನ್ನೋರು ಯಾರಾದರೂ ಇದ್ದರೆ ನೀವು ಲಾಂಗ್ ಟರ್ಮಲ್ಲಿ ತಗೊಂಡ್ರೆ ಕೂಡ ಸೇಮ್ ಇರುತ್ತೆ. ಓಕೆ, ಈ ಹೈ ರೀಚ್ ಆಗಬೇಕು. ಹೈ ರೀಚ್ ಆಗಬೇಕಂದ್ರೆ ಲಿಕ್ವಿಡಿಟಿ ಬೇಕು. ಇಲ್ಲಿಂದ ರ್ಯಾಲಿ ಆಗಿದೆ, ಜರ್ನಿ ಆಗಿದೆ, ಅದಕ್ಕೆ ರೆಸ್ಟಲ್ಲಿದೆ. ತುಂಬ ಸಿಂಪಲ್. ಇಲ್ಲಿಂದ ರಿಕವರಿ ಎಷ್ಟು ಫಾಲ್ ಆಯಿತು ರಿಸಲ್ಟ್ ಡೇ, ಅದು ರಿಕವರಿ ಆಗಿದೆ ಕಂಪ್ಲೀಟ್. ಈ ಥರ ಬಂದು ಈ ಥರನೇ ಹೋಗಲ್ಲ, ಅದಕ್ಕೆ ರೆಸ್ಟ್ ಬೇಕು. This is rest mode. ಇಲ್ಲಿ ರೆಸ್ಟ್ ತಗೊಳ್ತಾ ಇದೆ ಮತ್ತೆ ಈ ಹೈ ರೀಚ್ ಆಗಕ್ಕೆ. ಓಕೆ, ನೋಡ್ಕೊಳ್ಳಿ ಇದನ್ನ. ನೆಕ್ಸ್ಟ್ ಒಂದು ಬಿಗ್ ಮೂಮೆಂಟಮ್ ಇದೆ ಇಲ್ಲಿ. ನೀವು ಇನ್ನು ಇವಾಗ ಪ್ಲೇ ಮಾಡಿದ್ದು ಟೂ ಡೇಸ್ ಬ್ಯಾಕ್ ಅದು. ಇವಾಗ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಇದು ನಿನ್ನೆ ಏನು ಹೇಳಿದ್ದೀನಿ ಮತ್ತೆ ರಿಟರ್ನ್ ಮಾಡಿ ಹೈ ಕ್ರಾಸ್ ಆಗೋ, ಯಾಕಂದರೆ ರೆಸಿಸ್ಟೆನ್ಸ್ ಹತ್ರ ಫೇಕ್ ಬ್ರೇಕ್ಔಟ್ ಚಾನ್ಸಸ್ ತುಂಬ ಇರ್ತವೆ. ಈ ಥರ ಬ್ರೇಕ್ ಆಗಿ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ಫಾಲ್ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ಬ್ರೇಕ್ ಆಗಿರೋ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ರಿಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಬೇಕು. ಆವಾಗ ಮತ್ತೆ ಬೈ ಪ್ಲಾನ್ ಮಾಡಿ ಇಲ್ಲಿವರೆಗೂ ಆಲ್ ಟೈಮ್ ಹೈವರೆಗೂ ಇದು ಟಾರ್ಗೆಟ್. ನಾವು ಈ ಟಾರ್ಗೆಟ್ ಬರುತ್ತೆ ಅಂತ ಎಲೆಕ್ಷನ್ ದಿನ ಫಾಲ್ ಆಯ್ತು ರಿಸಲ್ಟ್ ದಿನ, ಅವತ್ತು ನೆಕ್ಸ್ಟ್ ಡೇ ಇಂದ ಈ ಟಾರ್ಗೆಟ್ಗೋಸ್ಕರ ವೇಟಿಂಗ್. ಆಲ್ಮೋಸ್ಟ್ ರೀಚ್ ಆಗಿಬಿಟ್ಟಿದ್ದೀವಿ. ಹಂಡ್ರೆಡ್ ಪಾಯಿಂಟ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ, ಹಂಡ್ರೆಡ್ ಒನ್ ಫಿಫ್ಟಿ ಪಾಯಿಂಟ್ಸ್ ಇದೆ ಅಷ್ಟೇ, ಅದು ಬಂದ್ಬಿಡುತ್ತೆ. ಇದರಲ್ಲಿ ನಿಫ್ಟಿ ಅನ್ನೋದನ್ನ ಅವಾಯ್ಡ್ ಮಾಡಿ ಬ್ಯಾಂಕ್ ನಿಫ್ಟಿ ಮೇಲೆ ಫೋಕಸ್ ಮಾಡಿ. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಮಾಡಿ. ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ, ಮೇಲೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಯಿತು ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಕೇಳಿಸ್ಕೊಂಡಲ್ಲ, ತ್ರೀ ಡೇಸ್ ಬ್ಯಾಕ್ ಇನ್ನೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕ್ಲಿಯರಾಗಿ ಬರ್ಕೊಟ್ಟಿದ್ದೀನಿ, ಬಿಗ್ ಮೂಮೆಂಟಮ್ಮೇ ಬರ್ತದೆ ಅಂತ ಹೇಳಿದ್ದೀನಿ. ಅದನ್ನೆಲ್ಲ ನೀವು ನೋಡಿರಿದ್ರೆ ಕೂಡ ಈಗ ನೋಡ್ಕೊಳ್ಳಿ, ತುಂಬ ಸಿಂಪಲ್ ಏನಾಗಿದೆ ಅಂತ. ಮಾರ್ಕೆಟ್ ಇಲ್ಲಿ ಫೈಟ್ ಆಗ್ತಾ ಇರಬೇಕಾದ್ರೆ ತ್ರೀ ಡೇಸ್ ಬ್ಯಾಕೆ ನಾನು ನಿಮಗೆ ಹೇಳಿದ್ದೆ, ಇದು ಫ್ಲ್ಯಾಗ್ ಇದ್ರ ಒಳಗಡೆ ಇದೆ ಅಂದರೆ ಮಾರ್ಕೆಟ್ ಬಿಗ್ ಮೂಮೆಂಟಮ್ಗೆ ವೇಟಿಂಗ್, ಬಿಗ್ ಮೂಮೆಂಟಮ್ ಬರುತ್ತೆ, ಆಲ್ ಟೈಮ್ ಹೈ ರೀಚ್ ಆಗುತ್ತೆ ಅಂತ. ಅದಕ್ಕೆ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀವಿ. ಡಿಸೆಂಬರ್ ಒಂದನೇ ತಾರೀಕು ಚೆಕ್ ಮಾಡಿ, ನೆಕ್ಸ್ಟ್ ಡೇ ಗ್ಯಾಪ್ ಅಪ್ ಆಗಿರುತ್ತೆ ಅಂತ. ಅದು ಇಂಟ್ರಾಡೇಗೂ ತೋರಿಸಿದ್ದೆ, ಚಾರ್ಟ್ ರೀಡಿಂಗ್ ಗೊತ್ತಿರೋರು ದೊಡ್ಡದಾಗಿ ನೋಡಿ ಅಂತ ಕೂಡ ಹೇಳಿದ್ದೆ. ನೋಡಿ ಮೂಮೆಂಟಮ್. ಓಕೆ, ಸಿಕ್ಸ್ ಡೇಸಿಂದ ಇಲ್ಲೇ ಇದೆ. ಇದನ್ನೇ ಹೇಳ್ತಾ ಇದ್ದೆ ನಾನು, ಬಿಗ್ ಮೂಮೆಂಟಮ್ ಇದೆ, ರೆಸ್ಟ್ ತಗೊಳ್ತಾ ಇದೆ, market all time high reach ಆಗುತ್ತೆ ಅಂತ ಎಲೆಕ್ಷನ್ ರಿಸಲ್ಟ್ ದಿನ ಫಾಲ್ ಆದಾಗಿಂದ ಹೇಳ್ತಾನೆ ಇದ್ದೀವಿ, ಅಲ್ಲಿವರೆಗೂ ಬಂದಿದ್ದೀವಿ ಕೂಡ. ಓಕೆ.
ಪ್ಲಸ್ ಮೇನ್ ಗ್ರೂಪಲ್ಲಿರೋ ಸ್ಟೂಡೆಂಟ್ಗೆ ಹೇಳಿದ್ದೆ, ಇಲ್ಲಿ ಏನು ವೆಯ್ಟಿಂಗ್ ಇದೆ, ಈ ವೆಯ್ಟಿಂಗ್ ಪೀರಿಯಡ್ ಇಲ್ಲಿವರೆಗೂ ಹೋಗುತ್ತೆ ರೆಸಿಸ್ಟೆನ್ಸ್ ಬ್ರೇಕ್ ಆಗಿ ಅಂತ. ಇಲ್ಲಿವರೆಗೂ ಕೂಡ ಬಂದಿದೆ ನೋಡಿ, ಅದು ಅದಕ್ಕಿಂತ ಮೇಲೆ ಹೋಗ್ಬಿಟ್ಟಿದೆ ಇನ್ನು. ಓಕೆ, ಬಿಗ್ ಮೂಮೆಂಟಮ್ ಬಂದಿದೆಯಾ ಇಲ್ಲ ನೋಡ್ಕೊಳ್ಳಿ. ಇದು ಫಸ್ಟ್ ಒನ್. ಸೆಕೆಂಡ್ ಒನ್, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಯಿತು ನೋಡ್ಕೊಳ್ಳಿ. ಒಂದು ದಿವಸ ಪೂರ್ತಿ ನಿಂತಿತ್ತು ಇಲ್ಲಿ ಲೆವೆಲಲ್ಲಿ, ಅದಾದಮೇಲೆ ಮೂ ಲಾಸ್ಟ್ ಫಾರ್ಟಿ ಫೈವ್ ಮಿನಿಟ್ಸಿಂದ ರ್ಯಾಲಿ ಅನ್ನೋದು ಆಗ್ತಾಯಿದೆ. ನೋಡ್ಕೊಳ್ಳಿ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ. ಪ್ಲಸ್ ನಿನ್ನೆ ತುಂಬ ಕ್ಲಿಯರಾಗಿ ಹೇಳಿದ್ವಿ, ಬೈಯಿಂಗ್ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲೇ ಮಾಡಿ, ಸೆಲ್ಲಿಂಗ್ ಬಂದರೆ ನಿಫ್ಟಿಯಲ್ಲೇ ಮಾಡಿ, ನಿಫ್ಟಿ ನಿಫ್ಟಿಯಲ್ಲಿ ಬೈಯಿಂಗ್ ಮಾಡಬೇಡಿ ಅಂತ. ಈಗ ಬನ್ನಿ, ನಿಫ್ಟಿಯಲ್ಲಿ ಏನಾಗಿದೆ ನೋಡಿ. ಓಕೆ, ನಿಫ್ಟಿಯಲ್ಲಿ ಸೆಲ್ ಆಗಿದೆಯಾ ಇಲ್ಲ ಚೆಕ್ ಮಾಡಿ. ಬ್ಯಾಂಕ್ ನಿಫ್ಟಿ ಬೈ ಆಗಿದೆ ಇಲ್ಲ ಇಲ್ಲ ನೋಡ್ಕೊಳ್ಳಿ, ಇಲ್ಲಿ ಗೊತ್ತಾಗುತ್ತೆ. ಬ್ಯಾಂಕ್ ನಿಫ್ಟಿ ಸಾವಿರದ ಇನ್ನೂರ ಐವತ್ತು ಪಾಯಿಂಟ್ ಪ್ಲಸ್ಸಲ್ಲಿದ್ದರೆ ನಿಫ್ಟಿ ಕಾಲು ಇಪ್ಪತ್ತು ಪಾಯಿಂಟ್ ಪ್ಲಸ್ಸಲ್ಲಿದೆ, ಇಪ್ಪತ್ತೈದು ಮೂವತ್ತು ಪಾಯಿಂಟ್ ಪ್ಲಸ್ಸಲ್ಲಿದೆ, ಕಾಣ್ತಾ ಇದೆಯಲ್ಲ. ಸೆಲ್ಲಿಂಗ್ ನಿಫ್ಟಿಯಲ್ಲಿ ಮಾಡಿ, ಬ್ಯಾಂಕ್ ನಿಫ್ಟಿ ಬೈಯಿಂಗಲ್ಲಿ ಮಾಡಿ ಅಂತ, ಬ್ಯಾಂಕ್ ನಿಫ್ಟಿಯಲ್ಲಿ ಬೈ ಮಾಡಿ ಅಂತ. ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಆಲ್ ಟೈಮ್ ಹೈ ಕೂಡ ರೀಚ್ ಆಗಿದ್ದೀವಿ. ಬಿಗ್ ಮೂಮೆಂಟಮ್ ಬರುತ್ತೆ ಅಂತ ತ್ರೀ ಫೋರ್ ಡೇಸಿಂದ ಏನು ಹೇಳ್ತಾ ಇದ್ದೀವಿ, ಈ ಮೂಮೆಂಟಮ್ ಬರುತ್ತೆ ಅಂತ, ಇದು ಕೂಡ ಬಂದಿದೆ. ಓಕೆ, ಎಲ್ಲ ಪರ್ಫೆಕ್ಟ್. ಇಷ್ಟೇ ಇವತ್ತಿನ ಅನಾಲಿಸಿಸ್. ನಾಳೆ ಲೆವೆಲ್ಸ್ ಹೇಳಿ ಸರ್ ಅಂದರೆ, ಪ್ಲಸ್ ಇವತ್ತು ಕಾಲು ನಾವೇ ಟೆಲಿಗ್ರಾಮಲ್ಲಿ ಕೂಡ ನಾವೇ ಕಾಲ್ ಕೊಟ್ಟಿದ್ವಿ, ಅದು ನೀವು ಅಬ್ಸರ್ವ್ ಮಾಡಿ ನೋಡಿ. ತ್ರೀ ಟ್ವೆಂಟಿಗೆ ಕೊಟ್ಟಿರೋದು ಈಗ ತೌಸಂಡ್ ಇದೆ, ತೌಸಂಡ್ ಪ್ಲಸ್ಸಲ್ಲಿದೆ. ಅಂದರೆ ಒಂದು ಏಯ್ಟ್ ಹಂಡ್ರೆಡ್ ಪಾಯಿಂಟ್ಸು ಸಿಕ್ಕಿರ್ಬೋದು ನಿಮಗೆ. ತೌಸಂಡ್ ಹಂಡ್ರೆಡ್ ನಡೀತಾ ಇದೆ. ಎಷ್ಟಿದೆ ಇದೊಂದು, ಇನ್ನೊಂದು ಕೊಟ್ಟಿದ್ವಿ ನೋಡಿ. ಈ ಕಾಲ್ಸ್ ಕೊಟ್ಟಿದ್ದು ಈ ಕಾಲ್ಸ್ ಕೊಟ್ಟಿದ್ದು ಇವೆರಡು ಕಾಲ್ ಮುನ್ನೂರ ಇಪ್ಪತ್ತಿಗೆ ಎಂಟ್ರಿ, ಒಂದು ಮುನ್ನೂರಿಗೆ ಎಂಟ್ರಿ, ಇನ್ನೊಂದು ಮುನ್ನೂರ ಇಪ್ಪತ್ತಿಗೆ ಎಂಟ್ರಿ, ಎರಡು ಕಾಲನ್ನು. ಈಗ ಸಾವಿರದ ಐನೂರೊಂದಿದೆ, ಸಾವಿರದ ನಾನ್ನೂರೊಂದಿದೆ, ಅಂದರೆ ತೌಸಂಡ್ ಹಂಡ್ರೆಡ್ ಪಾಯಿಂಟ್ಸ್ ಪ್ರಾಫಿಟಲ್ಲೇ ಇದ್ದೀರಾ. ಇನ್ವೆಸ್ಟ್ಮೆಂಟ್ ಒನ್ is to ಮುನ್ನೂರು ಮುನ್ನೂರು one is to three three times four times one is to four times ಬಂದಿದೆ ನೋಡಿ. ಇಲ್ಲಿದೆ ನಮ್ಮ ಡೈರೆಕ್ಷನು, ನಮ್ಮ ಕಾಲು ಈ ಥರ ಆಗಿದೆ. ಇದು ನಾವು ಮಾಡಿರೋ ಟ್ರೇಡು. ಮತ್ತು ನಾಳೆ ಲೆವೆಲ್ಸ್ ಯಾಕೆ ಹೇಳಲ್ಲ ಸರ್ ಅಂದರೆ, ಈಗ ಟೈಮ್ ನೋಡ್ಕೊಳ್ಳಿ, ತುಂಬ ಸಿಂಪಲ್, ಎರಡೂವರೆ ಟೈಮ್. ಈಗ ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ, ಇನ್ನು ಟೂ ಡೇಸ್ ಇರಲ್ಲ. ಮಾರ್ಕೆಟ್ ಮುಗಿದ್ಮೇಲೆ ಲೆವೆಲ್ಸ್ ಹಾಕ್ಕೋಬೇಕು. ಏನಿಲ್ಲ, ನಾಳೆ ಮಾರ್ಕೆಟ್ ಏನಾಗ್ತದೆ ಅಂದರೆ ತುಂಬ ಸಿಂಪಲ್, ಇನ್ಸೈಡ್ ಕ್ಯಾಂಡಲ್ ಡೇ ಚಾರ್ಟಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ಡೇ ಚಾರ್ಟ್. ಇದರಲ್ಲಿ ನಾಳೆ ಈ ಥರ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಇನ್ಸೈಡ್ ಕ್ಯಾಂಡಲ್ ಬಿಗ್ ಮೇಲೆ ಜಾಸ್ತಿ ಇರುತ್ತೆ, ಕೆಳಗಡೆ ಕಡಿಮೆ ಇರುತ್ತೆ. ಈ ಥರ ಕ್ಯಾಂಡಲ್ ಕ್ರಿಯೇಟ್ ಆಗಬೇಕು ಡೇ ಚಾರ್ಟಲ್ಲಿ. ನೋಡ್ಕೊಂಡು ಮಾಡಿ ಹೈಯರ್ ರೇಂಜಲ್ಲಿಂದ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ರೆಸಿಸ್ಟೆನ್ಸ್ ಅನ್ನೋದು ಆಗ ಸಪೋರ್ಟ್ ಆಗುತ್ತೆ. ಎಲ್ಲಿ ಮಾರ್ಕೆಟ್ ಕ್ಲೋಸ್ ಆಗುತ್ತೋ ಅದು ರೆಸಿಸ್ಟೆನ್ಸ್ ಆಗುತ್ತೆ. ಚೇಂಜ್ ಮಾಡ್ಕೊಳ್ಳಿ ಅದನ್ನು, ಯಾಕಂದರೆ ಮಾರ್ಕೆಟ್ ಮುಗಿದ್ಮೇಲೆ ಲೆವೆಲ್ಸ್ ಹಾಕಬೇಕು. ಇನ್ನೂ ಒನ್ ಅವರ್ ಟೈಮ್ ಇದೆ, ನಾನು ಇವಾಗ ಹೋಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು Nifty no doubts, all time high reach ಆಗೋಗಿದೆ, ಆರಾಮಾಗಿರಲಿ, ತೊಂದರೆ ಇಲ್ಲ.
ಇದು ಕತೆ. ಇವತ್ತು ನಮ್ಮ ಇನ್ವೆಸ್ಟ್ಮೆಂಟ್ ಬಿಗ್ ಮೂಮೆಂಟಮ್ ಬರುತ್ತೆ ಅಂತ ಹೇಳಿದ್ವಿ, ಬಿಗ್ ಮೂಮೆಂಟಮ್ ಬಂದಿದೆ. Thousand five hundred points profit ಬಂದಿದೆ ಒಂದು ಕಾಲಲ್ಲಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಇದರಲ್ಲಿ ಏನು ಟ್ರೇಡ್ ಮಾಡಿದ್ವಿ? ಈ ಪ್ರೈಸ್ ಇವಾಗ ನೀವು ತ್ರೀ ಟ್ವೆಂಟಿಗೆ ಏನು ಬೈ ಮಾಡಿದ್ದೀರಾ, ಇದನ್ನು ನೀವೇ ಚೆಕ್ ಮಾಡಿ ನೋಡ್ಕೊಳ್ಳಿ. ಈ ಟೆಲಿಗ್ರಾಮಲ್ಲಿ ಕೊಟ್ಟಿರೋದು ನೀವೇ ಚೆಕ್ ಮಾಡಿ ನೋಡ್ಕೊಳ್ಳಿ. ಇದೀಗ ಸಾವಿರದ ಐನೂರು ಇದೆ. ಓಕೆ, ಇಷ್ಟಿದೆ ನೋಡ್ಕೊಳ್ಳಿ. ಏನಾದರೂ ಲೈವಲ್ಲಿ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಹೊಸಬ್ರು ಯಾರಾದರೂ ಜಾಯ್ನ್ ಆಗಿ, educational purpose only. Thank you very much. Long weekend, Monday ಸಿಗೋಣ. ಬಾಯ್.